ಒಂದು ಗ್ರೂಪ್ ಅನ್ನೋದು ಇರುತ್ತೆ, A group, B group, C group, D group ಅಂತ. ಈ ಗ್ರೂಪ್ಗಳ ಉದ್ದೇಶ ಪ್ರಕಾರ 2 ವರ್ಷ, ಒಬ್ಬ ಅಧಿಕಾರಿಗೆ 2 ವರ್ಷ, ಒಬ್ಬ ಅಧಿಕಾರಿಗೆ 4 ವರ್ಷ, ಒಬ್ಬ ಅಧಿಕಾರಿಗೆ 7 ವರ್ಷ ಅಂತೇಳಿ ಒಂದು ಕಡೆ ಕೂತು ಕೆಲಸ ಮಾಡುವಂಥ ಜವಾಬ್ದಾರಿ ಇರುತ್ತೆ. ಅದು ಯಾರಿಗೆ? ನಮ್ಮ ಸರ್ಕಾರಿ ನೌಕರರಿಗೆ. ಆದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಪಟ್ಟಿ ಕೊಡ್ತೀವಿ. ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಗಮನಿಸಿದಾಗ, ಅವರ ಒಂದು ಇಷ್ಟಿನ ತಗೊಂಡಾಗ 5 ವರ್ಷ 6 ವರ್ಷ ಅಲ್ಲ, 25 ವರ್ಷ, 25 ವರ್ಷದಿಂದ ಠಿಕಾಣಿ ಹಾಕಿ ಇಲ್ಲಿ ಕೂತಿದ್ದಾರೆ. ಇದು ಸರ್ಕಾರಿ ಕಚೇರಿನ ಇಲ್ಲ ಅಂತಂದರೆ ರಾಜಕಾರಣ ಮಾಡ್ತಿದ್ದಾರಾ, ರಾಜಕೀಯ ಮಾಡ್ತಿದ್ದಾರಾ ಅಂತೇಳಿ ನಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ. ಇವತ್ತು 25 ವರ್ಷ, 15 ವರ್ಷ, 18 ವರ್ಷ, 20 ವರ್ಷ ಈ ರೀತಿಯಲ್ಲಿ ನೀವು ಅಧಿಕಾರಿಗಳು ನೀವು ಠಿಕಾಣಿ ಹಾಕಿ ನೀವು ಕೂತ್ಕೊಂಡಿದ್ರೆ ಸಾಮಾನ್ಯ ಜನರಿಗೆ ನೀವು ನ್ಯಾಯ ಮಾಡೋದಕ್ಕೆ ನಿಮ್ಮ ಕೈಲಾಗುತ್ತಾ? ಇವತ್ತೊಬ್ಬ ಸಾಮಾನ್ಯ, ಒಬ್ಬ ಬಡ ರೈತ, ಒಬ್ಬ ಬಡ ಪ್ರಜೆ ಬರ್ತಾನೆ, ಬಂದು ಸ್ವಾಮಿ ನನಗೆ ಈ ಥರ ಒಂದು ನನಗೆ ಅನ್ಯಾಯ ಆಗ್ತಿದೆ, ಈ ಥರ ಒಂದು ನಮಗೆ ದುರಸ್ತಿ ಮಾಡಿಕೊಡಿ, ಇಲ್ಲ ಪಾಣಿ ಮಾಡಿಕೊಡಿ, ಯಾವುದೋ ಒಂದು ತಕರಾರು ಬಂದಾಗ ಈ 25 ವರ್ಷ ಕೂತಿರುವಂಥ ಅಧಿಕಾರಿಗೆ ಎಲ್ಲ ಈ ಒಂದು ಡಿಸ್ಟಿಕ್ನ ಎಲ್ಲ ರಾಜಕಾರಣಿಗಳ ಕೈವಾಡ ಇದೆ. ಅವರ ಒಂದು ಬೆಂಬಲ ಬರೋವರೆಗೂ, ಅವರ ಒಂದು ಕಾಲ್ ಬರೋವರೆಗೂ ಯಾವುದೇ ಥರದ ಬಡ ರೈತನಿಗೆ, ಬಡ ಬಗ್ಗರಿಗೆ ಕೆಲಸ ಆಗ್ತಿಲ್ಲ. ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗ್ತಿದ್ದಾರೆ ಹೊರತು ಈ ನಮ್ಮ ಸರ್ಕಾರಿ ನೌಕರರ ಒಂದು ಉದ್ಯೋಗ ಏನಿದೆ, ಅವ್ರ ಕರ್ತವ್ಯ ಏನಿದೆ, ಅದನ್ನು ನಿಭಾಯಿಸಬೇಕು ಅನ್ನೋ ಉದ್ದೇಶ ಯಾವ ಸರ್ಕಾರಿ ನೌಕರರಿಗೂ ಇಲ್ಲ. ಇವತ್ತು ಒಂದು ಪಂಚಾಯಿತಿಯಲ್ಲಿ ಒಂದು ರಚ್ಚೆ ಕಟ್ಟೆ ಮೇಲೆ ಕೂತ್ಕೊಂಡು ಅನ್ಎಜುಕೇಟೆಡ್ ಒಬ್ಬರು ಹಿರಿಯರು ಪಂಚಾಯಿತಿ ಕಟ್ಟೆ ಮೇಲೆ ಕೂತು ನಿಜವಾದಂಥ ಒಂದು ನ್ಯಾಯ ಮಾಡ್ತಿದ್ರು ಆಗಿನ ಕಾಲದಲ್ಲಿ. ನಮಗೆಲ್ಲ ಅನಿಸುತ್ತೆ, ಈ ಪ್ರಜಾಪ್ರಭುತ್ವದ ಈ ಸರ್ಕಾರದ ಬದಲು ಪಂಚಾಯಿತಿಗಳಲ್ಲಿ ನ್ಯಾಯ ಮಾಡಿ ಈ ನ್ಯಾಯನ ಇದೇ ಕರೆಕ್ಟು ಅನ್ನುವಂಥ ಪಂಚಾಯತಿ ಅವಾಗ ಏನಿತ್ತು, ಈ ಪಂಚಾಯತಿನೇ ಸೂಕ್ತ ಅನಿಸುತ್ತೆ. ಏನು ಈ ಅಧಿಕಾರಿಗಳ ಹತ್ರ ನಾವು ಈ ಕಾಶಿಗೆ ಹೋಗಿ ಪ್ರಾಣ ಬಿಡಬೇಕು ಅಂತೇಳಿ ಎಷ್ಟೋ ಜನ ಕಾಶಿಗೆ ಹೋಗಿ ಪ್ರಾಣ ಬಿಡ್ತಾರೆ. ಇವತ್ತು ಬಡ ರೈತರು ತಹಸೀಲ್ದಾರ್ ಕಚೇರಿ ಹತ್ರ ಓಡಾಡಿ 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 ಇಲ್ಲೇ ಪ್ರಾಣ ಬಿಡೋ ಥರ ಇದ್ದಾರೆ. ಒಂಥರ ತಹಸೀಲ್ದಾರ್ ಕಚೇರಿ ಅನ್ನೋದು ಒಂದು ಕಾಶಿ ಯಾತ್ರೆ ಆಗೋಗಿದೆ. ಏನಕ್ಕೋಸ್ಕರ ಈ ಒಂದು ನಡವಳಿಕೆ ನಡೀತಾ ಇದೆ ಅಂತಂದರೆ, ಅಧಿಕಾರಿಗಳ ವರ್ಗಾವಣೆ ಈ ಕೂಡಲೇ ಮಾಡಬೇಕು.
ಅತ್ತೆ ಮನೆಗೆ ಅಳಿಯ ಬಂದಾಗ ವಾರ ವಾರಗಟ್ಟಲೆ ತಿಂಗ್ಳುಗಟ್ಟಲೆ ಕೂತ್ಕೊಂಡು ಏನು ತಿಂತಾರೆ, ಇದೇ ರೀತಿಯಲ್ಲೇ ಅಧಿಕಾರಿಗಳು ಇಲ್ಲಿ ಟಿಕಾಣಿ ಹೂಡಿದ್ದಾರೆ. ಅಧಿಕಾರಿಗಳನ್ನ ಈ ದಿನ DC ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ಕೂಡಲೇ ಕೋಲಾರ ಜಿಲ್ಲೆಯ ಅಧಿಕಾರಿಗಳು ಅವರ ಒಂದು ಟೈಮ್ ಪೀರಿಯಡ್ ಅನ್ನೋದು ಏನಿದೆ ಅದಕ್ಕಿಂತ ಹೆಚ್ಚಿಗೆ ಯಾರು ಇನ್ನೂ ಅಧಿಕಾರದಲ್ಲಿ ಕೂತಿದ್ದಾರೆ ಅಂಥವ್ರನ್ನ ನೀವು ಈ ಕೂಡಲೇ ವರ್ಗಾವಣೆ ಮಾಡಬೇಕು. ವರ್ಗಾವಣೆ ಮಾಡೋದೇ ಅಲ್ಲ, ಇವತ್ತವರೆಗೂ 15 ವರ್ಷ, 18 ವರ್ಷ, 25 ವರ್ಷವರೆಗೂ ಯಾಕೆ ನೀವು ಕೂರಿಸಿದ್ದೀರಾ? ಯಾರು ಕೂರಿಸಿದ್ದಾರೆ? ನಿಮ್ಮ ಮೇಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನ ಇಲ್ವಾ? ಇವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಕಡೆಗೆ ಹಾಕಬೇಕು ಅಂಥೇಳಿ ನಿಮಗೆಲ್ಲನೂ ಒಂದು ಜವಾಬ್ದಾರಿ ಅನ್ನೋದಿಲ್ವಾ? ಸೊ ಇದನ್ನು ಯಾರು ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಕಠಿಣವಾದಂಥ ಒಂದು ಕ್ರಮನ ತಗೋಬೇಕು. ಇವತ್ತು ನಾನು ಒಂದು ಎಕ್ಸಾಂಪಲ್ ಹೇಳ್ತೀನಿ. ಇವತ್ತು ನಮ್ಮ ತಹಸೀಲ್ದಾರ್ ಕಚೇರಿಗೆ ಹೋಗಿರ್ಬೇಕಾದ್ರೆ ಒಬ್ಬ ವ್ಯಕ್ತಿ ಹತ್ರ ತಹಸೀಲ್ದಾರ್ ಕಚೇರಿಯಲ್ಲೇ ರೆಕಾರ್ಡ್ ರೂಮ್ಸಲ್ಲಿ, ರೆಕಾರ್ಡ್ ಕೊಠಡಿಯಲ್ಲಿ ನಮ್ಮ ಹತ್ರ ನಿಮ್ಮ ಒಂದು ಜಮೀನಿಗೆ ತಕ್ಕಂಥ ಪತ್ರಗಳು ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ಅದನ್ನು ಲೋಕಾಯುಕ್ತಗೂ ಒಂದು ಸೆಟ್ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಕೂಡ ಒಂದು ಸೆಟ್ ಸಬ್ಮಿಟ್ ಮಾಡಿದ್ದಾರೆ 2011ರಲ್ಲಿ. ಮೊನ್ನೆ ತಹಸೀಲ್ದಾರ್ ಕಚೇರಿಯಿಂದ ಈ ಒಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಯಾವುದೇ ಥರದ ಡಾಕ್ಯುಮೆಂಟ್ ನಮ್ಮಲ್ಲಿ ಇಲ್ಲ, ಮಿಸ್ಸಿಂಗ್ ಆಗಿದೆ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಏನಕ್ಕೆ ಇವೆಲ್ಲ ನಡೀತಾ ಇದೆ? ಅಧಿಕಾರಿಗಳ ದೌರ್ಜನ್ಯ. ಅಧಿಕಾರಿಗಳು ಇವತ್ತು ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇಲ್ಲ, ರಾಜಕಾರಣಿಗಳಾಗ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಇವತ್ತು ಅಧಿಕಾರಿಗಳು ರಾಜಕಾರಣಿಗಳಂತೆ ಇಲ್ಲಿ ಬಡ ರೈತರ ಜೊತೆ ನಡ್ಕೊಳ್ತಿದ್ದಾರೆ. ಈ ಕೂಡಲೇ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಈ ಕೂಡಲೇ ಎಲ್ಲ ಅಧಿಕಾರಿಗಳನ್ನು ನಾವು ಒಂದು ಪಟ್ಟಿನೇ ಕೊಡ್ತಾ ಇದ್ದೀವಿ. ನಮ್ಮ ಹತ್ರ ಇರುವಂಥ ಪಟ್ಟಿನ ನಾವು ನಿಮ್ಮ ಮೀಡಿಯಾದವ್ರಿಗೆ ನಾವು ಸಬ್ಮಿಟ್ ಮಾಡ್ತೀವಿ. ಆ ಒಂದು ಪಟ್ಟಿಯಲ್ಲಿ ಇರುವಂಥ ಅಧಿಕಾರಿಗಳನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು. ಜೊತೆಗೆ ಯಾರು ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರ, ಯಾರು ಒಂದು ಹೈಯರ್ ಅಧಿಕಾರಿಗಳು ಇಟ್ಟಿದ್ರು ಅವ್ರನ್ನ ಇಲ್ಲಿ, ಅವ್ರ ಮೇಲೆ ಕೂಡ ನಾವು ಆ್ಯಕ್ಷನ್ ತಗೋಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಯಾರಾದರೂ ಇದ್ರೆ ಉದಾಹರಣೆ ಹೇಳಿ ಸರ್.
ಸರ್, ಈಗ ಅಧಿಕಾರಿಗಳ ಪಟ್ಟಿ ಸುಮಾರು 27 ಜನ ಇದೆ ಈಗ ನಮ್ಗೆ ಸಿಕ್ಕಿರೋ ಪ್ರಕಾರ ನಮ್ಮ ಮುಳಬಾಗಿಲು ತಾಲೂಕಲ್ಲಿ.
ಎಲ್ಲಿ? ಯಾವ ಇಲಾಖೆಯಲ್ಲಿ?
ನಾನೀಗ ಕೋಲಾರ ಜಿಲ್ಲೆಗೆ ನಾನು ಏನು ಮಾತಾಡ್ತಾ ಇದ್ದೀನಿ, ಈಗ ಎಕ್ಸಾಂಪಲ್ ನಮ್ಮ ಮುಳಬಾಗಿಲು ತಾಲೂಕನ್ನ ನಾವು ತೊಗೊಳ್ತೀವಿ. ನಮಗೆ ಯಾರ ಮೇಲೂ ದ್ವೇಷ ಇಲ್ಲ, ಯಾವ ಅಧಿಕಾರಿ ಮೇಲೂ ದ್ವೇಷ ಇಲ್ಲ. ಆದರೆ ನೀವು ತೊಗೊಂಡಿರುವಂಥ ಕರ್ತವ್ಯನ ನೀವು ಕರೆಕ್ಟಾಗಿ ನಿಭಾಯಿಸಿ, ಜನಸಾಮಾನ್ಯರಿಗೆ ನೀವು ನ್ಯಾಯ ಒದಗಿಸಿ. ಈಗ ನಾವು ಇಲ್ಲಿ ಟಿಕಾಣಿ ಹಾಕಿ ಕೂತ್ಕೊಂಡಿದ್ರೆ ನನಗೆ ಇವ್ರಾರು ನಂಗೆ ಚೆನ್ನಾಗಿ ಗೊತ್ತು, ಇವ್ರಾರು ನಂಗೆ ಚೆನ್ನಾಗಿ ಗೊತ್ತು, ಸೊ ಈಗ ಎಲ್ಲರ ಒಂದು ಪರಿಚಯ ಚೆನ್ನಾಗಾಯಿತು ಅಂತಂದರೆ ಇಲ್ಲಿ ನಾನು ರಾಜಕಾರಣ ಮಾಡ್ತೀನಿ, ಅಧಿಕಾರ ನಾವು ಮಾಡಲ್ಲ.
ಯಾರು ಅವ್ರ ಹೆಸರು ಹೇಳಿ ಸರ್.
ನಾನು ಹೇಳ್ತೀನಿ ಸರ್, ಖಂಡಿತವಾಗ್ಲೂ ಹೇಳ್ತೀನಿ, ನಾನು ಹೆಸರು ಹೇಳ್ತೀನಿ, ಜೊತೆಗೆ ಇವರ ಪಟ್ಟಿ ಕೂಡ ನಾನು ಕೊಡ್ತೀನಿ.
ಹೇಳಿ, ಹೇಳಿ, ಜನಕ್ಕೆ ಗೊತ್ತಾಗಲಿ ಅಂತ.
KN Arvind ಗ್ರಾಮ ಲೆಕ್ಕಿಗರು, KN Arvind ಗ್ರಾಮ ಲೆಕ್ಕಿಗರು, ಸೇವಾ ಅವಧಿ 15 ವರ್ಷ. 15 ವರ್ಷ ಇವತ್ತು ಒಂದೇ ಕಚೇರಿಯಲ್ಲಿ ಕೂತು ಇವರು ಕೆಲಸ ಮಾಡ್ತಿದ್ದಾರೆ. ಏನು ಸರ್?
ಅವರಿಂದ ಏನಾದರೂ ತೊಂದರೆ ಆಗಿದೆ ರೈತರಿಗೆ?
ಸರ್, ನಮಗೆ ತೊಂದರೆ ಇಲ್ಲ ಸರ್. ನಾನು ಹೇಳ್ತಿರೋದು
ಮತ್ತೆ?
ಸಂವಿಧಾನದ
ಸರ್ಕಾರ ಸಂವಿಧಾನದ ಅಡಿಯಲ್ಲಿ ಒಬ್ಬ ಸರ್ಕಾರಿ ಅಧಿಕಾರಿ ಎಷ್ಟು ವರ್ಷ ಕೂತು ಕೆಲಸ ಮಾಡಬೇಕು ಹೇಳಿ.
ಹ್ಞೂ
ಈಗ ನೀವು ನಮ್ಮನ್ನೇನು ಕ್ವಶನ್ ಮಾಡ್ತಿದ್ದೀರಾ, ಅದಕ್ಕೊಂದು ಆನ್ಸರ್.
ಹ್ಞೂ
ಮಿನಿಮಮ್ 15 ವರ್ಷ ಮಾಡ್ಬೋದಾ ಒಂದು ಜಾಗದಲ್ಲಿ ಕೂತು? ಮತ್ತು ಯಾಕೆ 15 ವರ್ಷದಲ್ಲಿ ಮಾಡ್ತಿದ್ದಾರೆ?
ನಿಮ್ಮ ಮೇಲಧಿಕಾರಿಗಳು ದೂರು ಕೊಡಿ.
ನಾವು ಮೇಲಾಧಿಕಾರಿಗಳಿಗೆ ನಾವು ದೂರು ಕೊಡ್ತಾ ಇದ್ದೀವಿ. ಆ ಮೇಲಾಧಿಕಾರಿ ಗೊತ್ತಿಲ್ವಾ?
ಹ್ಞೂ
ಜ್ಞಾನ ಇಲ್ವಾ?
ಹ್ಞೂ
ಮೇಲಾಧಿಕಾರಿಗೆ ಜ್ಞಾನ ಇಲ್ವಾ?
ಹ್ಞೂ
ನನ್ನ ಕೆಳಗಿರುವಂಥ ಅಧಿಕಾರಿಗಳನ್ನ ನಾನು ವರ್ಗಾವಣೆ ಮಾಡಬೇಕು ಅನ್ನೋ ಪರಿಜ್ಞಾನ ಇಲ್ಲ ಅಂತಂದರೆ ನಾವು ಇನ್ನು ಯಾವ ಮಟ್ಟದಲ್ಲಿ ನಾವಿದ್ದೀವಿ?
ಹ್ಞೂ
ಇದನ್ನ ಯಾರು ಕೇಳೋರಿಲ್ವಾ, ಮಾಡೋರಿಲ್ವಾ?
ಅಲ್ಲ ಸರ್,
ಅಖಿಲೇಶ್ SP ಗ್ರಾಮ ಲೆಕ್ಕಿಗರು 8 ವರ್ಷ ಮಾಡ್ತಿದ್ದಾರೆ. ಸುಪ್ರಿಯಾ ಎಸ್ ಗ್ರಾಮ ಲೆಕ್ಕಿಗರು 8 ವರ್ಷ. ಮುತ್ತಪ್ಪ NS ಗ್ರಾಮ ಲೆಕ್ಕಿಗರು 7 ವರ್ಷ. ರವೀಂದ್ರ KV ಗ್ರಾಮ ಲೆಕ್ಕಿಗರು 14 ವರ್ಷ. ಕಾವ್ಯ N ಗ್ರಾಮ ಲೆಕ್ಕಿಗರು 7 ವರ್ಷ. ವಿಜಯಲಕ್ಷ್ಮಿ PR ಗ್ರಾಮ ಲೆಕ್ಕಿಗರು 15 ವರ್ಷ. ಎಂ ಅಶ್ವತ್ಥಪ್ಪ ಗ್ರಾಮ ಲೆಕ್ಕಿಗರು 8 ವರ್ಷ. ಟಿ ಭಾಸ್ಕರ್ ಗ್ರಾಮ ಲೆಕ್ಕಿಗರು 8 ವರ್ಷ. ಸಂತೋಷ ತಿಪ್ಪಿ ಗ್ರಾಮ ಲೆಕ್ಕಿಗರು 7 ವರ್ಷ.
ಸುಮಾರಿದೆ.
ದೇವರಾಜ ಬಿ ಗ್ರಾಮ ಲೆಕ್ಕಿಗರು 7 ವರ್ಷ. ಜಯಂತಿ ಗ್ರಾಮ ಲೆಕ್ಕಿಗರು ಎಷ್ಟು ವರ್ಷ? 15 ವರ್ಷ. ಗಿರೀಶ್ RS 8 ವರ್ಷ. ವಿಜಯ್ ಕುಮಾರ್ 6 ವರ್ಷ. ಇವರೆಲ್ಲ ಗ್ರಾಮ ಲೆಕ್ಕಿಗರೇ ಹೇಳ್ತಿರೋದು. ಲಕ್ಷ್ಮಿ 5 ವರ್ಷ. ಗೋವಿಂದರಾಜ್ PR 5 ವರ್ಷ. ಅನುಷಾ KE 7 ವರ್ಷ. ಆರ್ ಕೋದಂಡಪ್ಪ ಗೊತ್ತಾ ಯಾರಾದರೂ ಕೋದಂಡಪ್ಪ ನಿಮಗೆ? ಶಿರಸ್ತೆದಾರರು ಇವರು, 16 ವರ್ಷ. ಸಿ ಸುಬ್ರಹ್ಮಣ್ಯನ್ ಗ್ರಾಮ ಲೆಕ್ಕಿಗರು ಎಷ್ಟು ವರ್ಷ? 23 ವರ್ಷ. ರಜನಿ 16 ವರ್ಷ. ಸಾದತುಲ್ಲಾ 12 ವರ್ಷ. ಮಮತಾ 7 ವರ್ಷ. ಅಶ್ವಥ್ ಸರ್ಕಾರಿ ಭೂಮಾಪಕರು ಎಷ್ಟು ವರ್ಷ? 20 ವರ್ಷ. ಶಿವಕುಮಾರ್ 20 ವರ್ಷ. ಮಂಜುನಾಥ್ 15 ವರ್ಷ. ನೋಡಿ ಸರ್, ಇವರ ಒಂದು ಹೆಸರನ್ನ ನಾವು ಪ್ರಸ್ತಾಪನೆ ಮಾಡ್ತಿರೋದು, ಇವ್ರಿಗೂ ನಮಗೂ ಎಲ್ಲೂ ಸಹ ಎಲ್ಲೂ ಕಾಂಟ್ಯಾಕ್ಟ್ ಇಲ್ಲ, ಎಲ್ಲೂ ನಮಗೆ ವ್ಯವಹಾರ ಇಲ್ಲ. ಇವ್ರ ಮೇಲೆ ಯಾವುದೇ ತರಹ ನಮಗೆ ಕೋಪನೂ ಇಲ್ಲ, ದ್ವೇಷನೂ ಇಲ್ಲ. ನಾವು ಒಬ್ಬ ಜನಪ್ರತಿನಿಧಿಗಳಾಗಿ ನಾವು ಇವತ್ತೇನು ಸಮಾಜ ಸೇವೆ ಮಾಡಬೇಕು ಅಂತ ನಾವು ತಾಲೂಕು ಡಿಸ್ಟ್ರಿಕ್ಟಲ್ಲಿ ನಾವು ಓಡಾಡ್ತಾ ಇದ್ದೀವಿ. ನಾನೊಬ್ಬ ಕೋಲಾರ ಜಿಲ್ಲೆಯ BJP Yuva Morcha ಉಪಾಧ್ಯಕ್ಷ, ನನ್ನ ಜವಾಬ್ದಾರಿ ಇದೆ. ಇಡೀ ತಾಲೂಕು, ಬರೀ ಮುಳಬಾಗಿಲು ತಾಲೂಕಲ್ಲ, ಎಂಟರ್ ಕೋಲಾರ ಜಿಲ್ಲೆ ಎಲ್ಲ ತಾಲೂಕು ನಾನು ಧ್ವನಿ ಎತ್ತುವಂಥ ರೈಟ್ಸ್ ನನಗೆ ನ್ಯಾಷನಲೈಸ್ ಪಾರ್ಟಿನಲ್ಲಿ ಕೊಟ್ಟಿದೆ, ಅವಕಾಶ ನನಗೆ ಕೊಟ್ಟಿದೆ. ಇವತ್ತು ನಾನು ಧ್ವನಿ ಎತ್ತಾ ಇರೋದು ಯಾರ ಮೇಲೂ ನನಗೆ ದ್ವೇಷನೂ ಇಲ್ಲ, ಏನು ವ್ಯವಹಾರನೂ ಇಲ್ಲ. ನಾನಂತಿರೋದು ಸಂವಿಧಾನದ ಪ್ರಕಾರ ನಿಮ್ಮ ಹುದ್ದೆಗಳಿಗೆ ಎಷ್ಟು ವರ್ಷ ಇದೆಯೋ ಅಷ್ಟು ವರ್ಷ ನೀವು ಇಲ್ಲಿ ಕೆಲಸ ಮಾಡಿ, ಇನ್ನೊಂದು ಕಡೆ ಹೋಗಿ ಅಲ್ಲೂ ನೀವು ಜನರ ಸೇವೆ ಮಾಡಿ, ನಾವು ಬೇಡ ಅಂತಿಲ್ಲ. ಇವತ್ತು 20 ವರ್ಷ, 25 ವರ್ಷ, 18 ವರ್ಷ ನೀವು ಇಲ್ಲಿ ಟಿಕಾಣಿ ಹಾಕಿ ನೀವು ಇಲ್ಲಿ ಕುತ್ಕೊಂಡಿದ್ರೆ ಜನಸಾಮಾನ್ಯರಿಗೆ ನೀವು ನ್ಯಾಯ ಕೊಡ್ತಾ ಇದ್ದೀರಾ? ಇದ್ರ ಬಗ್ಗೆ ನಾವು ಧ್ವನಿ ಎತ್ತಿರೋದು.
ಅಲ್ಲ, ಅವರು ಸಾರ್ವಜನಿಕರ ಕೆಲಸ ಮಾಡಿಕೊಡ್ತಾ ಇಲ್ವಾ 20 ವರ್ಷದಿಂದನೂ?
ಸರ್, ಸಾರ್ವಜನಿಕರಿಗೆ ಕೆಲಸ ಮಾಡಿಕೊಡ್ತಿಲ್ಲ ಅಂತ ನಾನು ಹೇಳೋದಕ್ಕಿಂತ ನಾಳೆಯಿಂದಾನೇ ನೀವು ಮೀಡಿಯಾದವ್ರು ತಹಸೀಲ್ದಾರ್ ಕಚೇರಿ ಆಚೆ ಆವರಣದಲ್ಲಿ ಕೂರೋಣ, ನಾವು ಕೂಡ ಒಂದು ಟೇಬಲು ಇಲ್ಲ ಒಂದು ಟಾರ್ಪಲ್ ಹಾಕೊಂಡು ನಾವು ಕೂರ್ತೀವಿ.
ಹ್ಞೂ ಹ್ಞೂ.
ಎಷ್ಟು ಜನ ರೈತರು ಬಂದು ನಮ್ಮ ಕೆಲಸ ಮಾಡಿಕೊಡ್ತಿದ್ದಾರೆ ಅಂತೇಳಿ ಎಷ್ಟು ಜನ ಹೇಳ್ತಿದ್ದಾರೆ, ನಮ್ಮ ಕೆಲಸ ಮಾಡಿಕೊಡ್ತಿಲ್ಲ ಅಂತೇಳಿ ಎಷ್ಟು ಜನ ಹೇಳ್ತಾರೆ, ನೀವು ರೆಕಾರ್ಡ್ ಮಾಡ್ಕೊಳ್ಳಿ. ಒಬ್ಬ ಬಂದು ಹೇಳ್ಕೊಟ್ಬಿಡ್ಲಿ ಸರ್, ನಮಗೆ ಕೆಲಸ ತಹಸೀಲ್ದಾರ್ ಕಚೇರಿಯಲ್ಲಿ ಕರೆಕ್ಟಾಗಿ ಮಾಡಿಕೊಡ್ತಿದ್ದಾರೆ ಅಂತ. ಏನು ಸರ್, ಎಷ್ಟು ರೋದನೆ ಕೊಡ್ತಾರೆ ರೈತರಿಗೆ ಅಂದರೆ, ಅಲ್ಲಿ ರೈತರು ಹೋಗ್ಬಿಟ್ಟು ಅಲ್ಲಿ ವ್ಯವಸಾಯ ಮಾಡಬೇಕಾ, ನೀರು ಕಟ್ಟಬೇಕಾ, ಔಷಧಿ ತಗೊಬಂದು ಔಷಧಿ ಹೊಡ್ಬೇಕಾ, ಇಲ್ಲಾಂದರೆ ಇಲ್ಲಿ ಬಂದು ತಾಲೂಕು ಕಚೇರಿಯಲ್ಲಿ ಓಡಾಡ್ಬೇಕು, ಏನು ಮಾಡಬೇಕು? ತಾಲೂಕು ಕಚೇರಿಯಲ್ಲಿ ಬಂದು ರೈತರು ಬಂದು ಇಲ್ಲಿ ಟಿಕಾಣಿ ಹಾಕೊಂಡು ಕೂತ್ರೆ ಅಲ್ಲಿ ವ್ಯವಸಾಯ ಮಾಡಿ ಊಟ ಬೆಳೆದು ನಮ್ಗೆ ಹಾಕೋರು ಯಾರು? ಇದ್ರ ಬಗ್ಗೆ ಯಾರು ಅನ್ಯಾಯಕ್ಕೆ ಒಳಗಾಗ್ತಿದ್ದಾರೆ, ಬನ್ನಿ ತಹಸೀಲ್ದಾರ್ ಕಚೇರಿ ಹತ್ರ ಕೂರೋಣ. ಎಷ್ಟು ಜನ ಬೆಳಿಗ್ಗೆಯಿಂದ ಸಂಜೆವರೆಗೂ ಬರ್ತಾರೆ, ಅಟ್ಲೀಸ್ಟ್ ಒಂದು ಇಬ್ಬರು ನಮ್ಮ ತಹಸೀಲ್ದಾರ್ ಕಚೇರಿಯಿಂದ ನಮಗೆ ಒಳ್ಳೆ ಕೆಲಸ ಮಾಡಿಕೊಟ್ಟಿದ್ದಾರೆ ಅಂತ ಹೇಳ್ಬಿಡ್ಲಿ, ನಾವು ಖಂಡಿತವಾಗ್ಲೂ ಒಪ್ಕೊಳ್ತೀವಿ.
ನೀವು ಯಾರಿಗನ್ನ ಪತ್ರ ಮುಖಾಂತರ ಯಾರಿಗನ್ನ ಮನವಿ ಕೊಟ್ಟಿದ್ದಾರೆ ಸರ್ DCಗೆ?
ನಾವು ಖಂಡಿತ ಸರ್, ನಾವು ತಹಸೀಲ್ದಾರ್ ಮೇಡಮ್ ಅವರು ಕೊಟ್ಟಿದ್ವಿ ಈಗಾಗಲೇ ನಮ್ಮ ನಾಗರಿಕ ವೇದಿಕೆ ಮುಖಾಂತರ, ಮತ್ತು DC ಅವ್ರಿಗೂ ನಾವು ಈ ಕೂಡಲೇ ನಾವು ಕೊಟ್ಟಿದ್ದೀವಿ ನಾಗರಿಕ ವೇದಿಕೆ ಮುಖಾಂತರ.
AC ಅವ್ರಿಗೂ ಕೊಟ್ಟಿದ್ದೀವಿ.
ಈಗ ನಮಗೆ ಯಾವುದೇ ಸಂಘಟನೆ ಆಗಿರ್ಬೋದು ಸರ್, ಕೈ ಶುದ್ಧವಾಗಿದ್ದು ಜನರಿಗೋಸ್ಕರ ಜನರ ಪರವಾಗಿ ನಾವೊಂದು ಕೆಲಸ ಮಾಡ್ತಾ ಇದ್ದೀವಿ ಅಂತಂದರೆ ನಾವೆಲ್ಲರೂ ಒಂದಾಗ್ತೀವಿ, ಒಗ್ಗಟ್ಟಾಗ್ತೀವಿ, ಇದರಲ್ಲಿ ಎರಡನೇ ಮಾತಿಲ್ಲ. ದಯವಿಟ್ಟು ನಾನು ಈ ತಾಲೂಕಿನ ನಮ್ಮ ಸಮೃದ್ಧಿ ಮಂಜುನಾಥ್ ಸರ್ ಅವರು ಕೂಡ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನೀವೊಬ್ಬರು MLA ಆಗಿದ್ದೀರಾ, ಶಾಸಕರ MLA ಆಗಿದ್ದೀರಾ, ದಯವಿಟ್ಟು ಇದ್ರ ಬಗ್ಗೆ ನೀವು ಕೂಡ ಇದ್ರ ಬಗ್ಗೆ ಅತಿ ಹೆಚ್ಚಿಗೆ ನೀವೇ ಇದ್ರ ಬಗ್ಗೆ ನೀವು ಏನೋ ಪರಿಗಣನೆ ತಗೋಬೇಕಾಗಿರೋದು. ದಯವಿಟ್ಟು ನಾನು ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತೀನಿ ಸರ್, ಈ ಕೂಡಲೇ ಎಷ್ಟು ಜನ ಇದ್ದಾರೆ ಅಧಿಕಾರಿಗಳು ಈ ಥರ ಸುಮಾರು ವರ್ಷಗಳಿಂದ ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ಇವನ್ನೆಲ್ಲನೂ ಎತ್ತಂಗಡಿ ಮಾಡುವಂಥ ಕೆಲಸ ನೀವು ವಹಿಸ್ಕೋಬೇಕಾಗುತ್ತೆ.
ಮತ್ತು ಇದು ತನಿಖೆ ವಿಚಾರಕ್ಕೆ ಬಂದರೆ ಇದು ಇನ್ನೊಂದು ಏನಾಗುತ್ತೆ ಅಂತಂದರೆ, ನಾನು ಬಹುಶಃ ಇದು ಯಾಕಂದರೆ ನಾನು ಒಂದು ಊಹಾಪೋಹ ಅಂತಲೇ ಹೇಳೋದಕ್ಕೆ ಇಲ್ಲಿ ಸಾಧ್ಯನೇ ಇಲ್ಲ. ಇದು ಊಹಾಪೋಹ, ಒಂದು ಸೆಕೆಂಡ್. ಇದು ಈಗ ಏನಿಲ್ಲಿ ವಿಚಾರ ಇದೆ, ಇದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರು ಒಂದು ಅಚ್ಚುಕಟ್ಟಾದಂಥ ವಾತಾವರಣನ ಈ ದೇಶದ ಹಿತದೃಷ್ಟಿಯಲ್ಲಿ ಆ ಕಾಲದಲ್ಲಿ ಇವತ್ತವರೆಗೂ ಇನ್ನು ಮುಂದುವರಿಸಿದಂತೆ ನಮ್ಮ ದೇಶದ ಭವಿಷ್ಯ ತುಂಬ ಚೆನ್ನಾಗಾಗಲಿ ಅಂತ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸನ್ನು ಮಾಡಿ ಸರ್ಕಾರಿ ಸೇವೆಯಲ್ಲಿ, ಅಧಿಕಾರ ಅಲ್ಲ, ಸರ್ಕಾರಿ ಅಧಿಕಾರಿಗಳಲ್ಲ, ಸರ್ಕಾರಿ ಸೇವೆಯಲ್ಲಿ ಪ್ರಜಾಸೇವೆ ಮಾಡೋರಿಗೆ ಒಂದು ಅವಕಾಶ ಕಲ್ಪಿಸಿ ಅವ್ರಿಗೆ ಇಂಥದ್ದೇ ಆದಂಥ ಸಿವಿಕ್ ಕೊಡುವಂಥದ್ದನ್ನೆಲ್ಲ ಕೊಟ್ಟಾಗ ನನ್ನ ಒಂದು ಅನಿಸಿಕೆ ಏನಂತಂದ್ರೆ, ಏನು 27 ಜನ ಈ ಡಿಪಾರ್ಟ್ಮೆಂಟ್ ಇದ್ದಾರೆ, ಮತ್ತೆ ಟೀಚರ್ಸಲ್ಲೂ ಇರ್ತಾರೆ, ಮತ್ತೆ ಇನ್ನೊಂದ್ರಲ್ಲೂ ಇರ್ತಾರೆ, ಇವರೆಲ್ಲರೂ ಎಜುಕೇಟೆಡ್ಸ್. ಎಜುಕೇಟೆಡ್ಸ್ ಅಂದ್ರೆ ಅವ್ರ ಸಂವಿಧಾನನ ಗೊತ್ತಿರಬೇಕು, ನನಗೆ ಗೊತ್ತಿಲ್ಲ ಅಂತ ಹೇಳೋದಲ್ಲ, ಅವ್ರು ಗೊತ್ತಿರಬೇಕು. ಮತ್ತೆ ಇವರೆಲ್ಲ ಬುದ್ಧಿವಂತರೇನೆ. ನನ್ನ ಅಭಿಪ್ರಾಯ ಏನಂದ್ರೆ, ಇವರನ್ನ ಯಾರೋ ಇನ್ಫ್ಲೂಯೆನ್ಸ್ ಮಾಡಿಬಿಟ್ಟು ರಾಜಕೀಯ ಒತ್ತಡ ಮಾಡಿಬಿಟ್ಟು, ಇಲ್ಲ ನಂಗೆ ಈ ಜಮೀನು ನನಗೆ ಮಾಡಿಸ್ಕೊಡು ಅಂತ ಇರ್ತಾವಲ್ಲ. ಇವಾಗ ಸರ್ಕಾರಿ ಜಮೀನುಗಳು ಮುಳುಬಾಗಿಲು ಟೌನ್ನಿಂದ ಹಿಡಿದು ರಾಜಕಾಲುವೆಯಿಂದ ಹಿಡಿದು ಕೆರೆವರೆಗೂ ನಾವು ಗಮನಿಸಿದಾಗ ಎಲ್ಲಿ ಕಾಪಾಡಿದ್ದಾರೆ? ನಾವು 7ನೇ ಕ್ಲಾಸಲ್ಲಿ ಇದ್ದಾಗಿಂದ ನೋಡ್ತಾ ಇದ್ದೀವಿ, ಕೆರೆಗಳೆಲ್ಲ ಕಾಣೆ ಆಗ್ತಾ ಇದೆ. ಮತ್ತೆ ರಾಜಕಾಲುವೆಗಳ ಮೇಲೆಲ್ಲ ಇವರೇ ಸವಲತ್ತುಗಳು ಕೊಡ್ತಾ ಇದ್ದಾರೆ ಸರ್ಕಾರಿ ಅಧಿಕಾರಿಗಳು. ಈಗ ನೀವೇ ಹೇಳಿ, ಒಂದು ರಾಜಕಾಲುವೆ ಅಂತ ಇದ್ದಾಗ ಅದ್ರ ಮೇಲೆ ಪವರ್ ಕೊಡೋದು ಒಳ್ಳೆ ಒಬ್ಬ ನಿಷ್ಠಾವಂತ ಸರ್ಕಾರಿ ಸೇವಕನ ಒಂದು ಕೆಲಸನ. ಈಗ ಒಬ್ಬ ಯಾರೋ ಕೊಲೆ ಮಾಡ್ತಾನೆ ಅಂತಂದ್ರೆ ಅವನಿಗೆ ಕತ್ತಿ ಕೊಡೋದು ಸರಿನಾ ತಪ್ಪ? ಅದನ್ನ ಪ್ರೇರಣೆ ಕೊಟ್ಟಂಗೆ. ಅದೇ ರೀತಿ ಸರ್ಕಾರಿ ಅಧಿಕಾರಿಗಳು, ಈಗ ಬೆಸ್ಕಾಂ ಅವ್ರು ಇರ್ಬೋದು, ಮುನ್ಸಿಪಲ್ ಅವ್ರು ಇರ್ಬೋದು, ಎಲ್ಲ ಇಲಾಖೆಯಲ್ಲೂ ಹೇಳ್ತೀನಿ, ರೆವಿನ್ಯೂ ಇಲಾಖೆ ಇರ್ಬೋದು, ಅದು ಸರ್ಕಾರಿ ಭೂಮಿ ಅಂದಿದ ತಕ್ಷಣ ಅದನ್ನ ಕಣ್ಮುಚ್ಕೊಂಡು ಯಾರಿಗೋ ರಿಜಿಸ್ಟರ್ ಮಾಡೋದು, ಯಾರಿಗೋ ಟ್ರಾನ್ಸ್ಫರ್ ಮಾಡೋದು, ಇವೆಲ್ಲ ಮಾಡಿದಾಗ ನನಗನ್ಸುತ್ತೆ ಇದ್ರ ಹಿಂದೆ ಯಾರೋ ಒಂದು ರಾಜಕೀಯ ಒತ್ತಡ ಇರ್ಬೋದು. ಇಲ್ಲಾಂದ್ರೆ ಅವರು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಯವರ ಸಂವಿಧಾನಕ್ಕೆ ಗೌರವ ಕೊಡಲ್ಲ ಅಂತ ನಾನು ಹೇಳ್ತಿಲ್ಲ. ಎಲ್ಲೋ ಒಂದ್ ಕಡೆ ನಮ್ಮ ಸಂವಿಧಾನದ ಅಸ್ಮಿತೆಗಳಿಗೆ, ಮೌಲ್ಯಗಳಿಗೆ ಧಕ್ಕೆ ಆಗ್ತಾ ಇದೆ. ಅದು ಮುಳುಬಾಗಿಲು ತಾಲೂಕಿಂದ ಆಗ್ಬಾರ್ದು. ನಾವೆಲ್ಲ ಪ್ರಜೆಗಳು, ಇದೆಲ್ಲ ನಮ್ಮ ಆಸ್ತಿ, ಇದು ಸರ್ಕಾರಿ ಆಸ್ತಿಗಳನ್ನ ನಾವು ತುಂಬಾ ಹುಷಾರಾಗಿ ಕಾಪಾಡ್ಕೊಬೇಕು. ಆಮೇಲೆ ಯಾರು ನಿರ್ವಹಣೆ ಮಾಡೋದಿಲ್ಲ ಸರ್ಕಾರಿ ಅಧಿಕಾರಿಗಳ ಬಗ್ಗೆ, ಆಕ್ಚುಲಿ ಇದ್ರ ಬಗ್ಗೆ ವಿಚಾರ ಮಾಡೋದೇನಿಲ್ಲ. ಈಗ ನಾನು ಹೇಳಕ್ ಮುಂಚೆ ಹಸುವಾದಾಗ ಊಟ ಕೇಳ್ತಾರೆ, ಸಂಬಳ ಬರ್ದೇ ಇದ್ದಾಗ ಸಂಬಳ ಕೇಳ್ತಾರೆ, ಅವ್ರಿಗೆ ಇನ್ನು ನನ್ಗೆ ಇನ್ಕ್ರಿಮೆಂಟ್ ಬೇಕು ಅಂತ ಕೇಳ್ತಾರೆ. ಇಷ್ಟೆಲ್ಲ ಬುದ್ಧಿ ಇರೋರು ಅವ್ರ ಮಕ್ಳನ್ನೆಲ್ಲ ಎಜುಕೇಶನ್ ಅಲ್ಲೇ ಓದಿಸ್ತಾ ಇರೋದು. ಯಾರೇನ್ ಮನೇಲಿ ಮಕ್ಳನ್ನ ಓದಿಸದೇ ಇರೋ ಆಫೀಸರ್ಸ್ ಯಾರೂ ಇಲ್ಲ. ಅಂತ ಅವರು ನಿಜವಾಗ್ಲೂ ಅವ್ರಿಗೆ ಭಾರತೀಯ ಪ್ರಜೆ ಆಗಿದ್ರೆ, ಅವ್ರು ನಿಜವಾಗ್ಲೂ ಹೊಟ್ಟೆಗೆ ಯೋಗ್ಯವಾದಂಥ ಆಹಾರ ಮಾಡೋರಾಗಿದ್ರೆ ಅವ್ರ ಜವಾಬ್ದಾರಿನ ಅವ್ರೊರ್ತು ಅವರೇ ಕೇಳಬೇಕು. ಸ್ವಾಮಿ, ನಂದು ರೂಲ್ಸ್ ಪ್ರಕಾರ ನಾನು ನಮ್ಮ ಭಾರತ ದೇಶದ ಸಾರ್ವಭೌಮತ್ವದ ಒಂದು ಸಂವಿಧಾನದ ಅಡಿಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ, ಅದರ ಒಂದು ಅನ್ನದ ಋಣದಲ್ಲಿ ನಾನು ಇದ್ದೀನಿ, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ನಾನೊಬ್ಬ ಸೇವಕನಾಗಿದ್ದೀನಿ, ನಾನು ಜಾತ್ಯತೀತವಾಗಿ ಮತ್ತೆ ರೀಜನಲ್ ಡಿಸ್ಕ್ರಿಮಿನೇಷನ್ ಇಲ್ಲದೆ ಈ ದೇಶದ ಎಲ್ಲ ಮೂಲೆಯಲ್ಲೂ ಸೇವೆ ಮಾಡಕ್ಕೆ ನಾನು ಸಿದ್ಧ ಅಂತ ಅವನು ತನ್ನ ಅಧಿಕಾರನ, ಸಾರಿ, ತನ್ನ ಸೇವೆಯನ್ನ ಸಲ್ಲಿಸೋ ಅಂತ ನೈತಿಕತೆ ಇರಬೇಕು. ಸೊ ಇದನ್ನ ಆ ಯಾರ್ಯಾರ ಅಧಿಕಾರಿಗಳು ಇಡೀ ನಮ್ಮ ಜಿಲ್ಲೆಯಲ್ಲೆಲ್ಲ ಎಲ್ರಿಗೂ ನಾನು ಹೇಳ್ತೀನಿ, ನಿಮಗೆ ನೈತಿಕತೆ ಇದ್ರೆ ನಾಳೆ ನಿಮ್ಮ ಮಕ್ಕಳು ಸೊಸೈಟಿಯಲ್ಲಿ ಒಬ್ಬ ಭಾರತೀಯ ಸತ್ಪ್ರಜೆಯ ಮಗ ಅಂತ ಹೇಳ್ಕೊಳೋಕೆ ನೀವು ಅರ್ಹರ? ಅಥವಾ ನಮ್ಮಪ್ಪ ದೊಡ್ಡ ಕಳ್ಳ, ಸಿವಿಕ್ ಕಂಡಕ್ಟ್ನ ಫಾಲೋ ಮಾಡಿಲ್ಲ, ನಮ್ಮಪ್ಪ ಅಯೋಗ್ಯ, ಅಥವಾ ನಮ್ಮಮ್ಮ ನಾಲೆಡ್ಜ್ ಇಲ್ಲ, ಎಜುಕೇಶನ್ ಮಾಡಿದ್ರು ಗೌರ್ಮೆಂಟ್ ಸೇವೆಯಲ್ಲಿ ಇದ್ರು ಕೂಡ ಈ ಬೇಸಿಕ್ ಕಾಮನ್ ಸೆನ್ಸ್ ಅವ್ರಿಗಿಲ್ಲ ಸಂವಿಧಾನ ಫಾಲೋ ಮಾಡೋದು ಅಂತ ಅವ್ರ ಮಕ್ಕಳು ನಾವು ಅಂತ ಹೇಳ್ಕೊಳಕ್ಕೆ ಫ್ಯೂಚರಲ್ಲಿ ಅವ್ರ ಮಕ್ಕಳಿಗೆ ನಾಚಿಕೆ ಆಗುತ್ತೆ. ನಾಳೆ ದಿನ ಫ್ಯೂಚರಲ್ಲಿ ಅವ್ರ ಮಕ್ಕಳ ಮರ್ಯಾದೆ ಕೂಡ ಇದರಲ್ಲಿ ಅಡಗಿದೆ ಅನ್ನೋದನ್ನ ಅವ್ರು ಮರಿಬಾರ್ದು. ಯಾಕಂದ್ರೆ ಈ ದೇಶ ಇಲ್ಲದೆ ಇದ್ರೆ ಏನೂ ಇಲ್ಲ. ಈ ದೇಶನ ನಿರ್ವಹಣೆ ಮಾಡ್ತಕ್ಕಂಥದ್ದು ಸಂವಿಧಾನ, ಅದರ ಮೌಲ್ಯಗಳು, ಅದನ್ನ ಕಾಪಾಡಬೇಕಾಗಿರೋ ಹೊಣೆ ಆಡಳಿತಕ್ಕಿರ್ಬೇಕು. ಆಮೇಲೆ ಅದೇ ರೀತಿ ಈ ಆಡಳಿತ ಜವಾಬ್ದಾರಿ ಯಾರ್ದು ಇವತ್ತು? ನಮ್ದ? ನಾನು ಸ್ಯಾಲ್ರಿ ತಗೊಂತಾ ಇದೀನ? ಇಲ್ಲ, ನಾವು ಟ್ಯಾಕ್ಸ್ ಕಟ್ತಾ ಇದೀವಿ.
ಇದರ ಒಂದು ಜವಾಬ್ದಾರಿ ಈ ನಮ್ಮ ಇದು ಯಾವುದು ಲೆಜಿಸ್ಲೇಷನ್ದು, ಶಾಸಕಾಂಗದ್ದು. ನಮ್ಮ ಶಾಸಕರು 100% ನನಗೆ ನಂಬಿಕೆ ಇದೆ. ವರ್ಷದಲ್ಲಿ 365 ದಿನದಲ್ಲಿ ಸದಾಕಾಲ ಅವ್ರು ನಮ್ಮ ತಾಲೂಕಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಅವ್ರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ತಾ ಇರ್ತೀನಿ, ದಯವಿಟ್ಟು ಸರ್ ನೀವು ಈ ಆಡಳಿತದ ಬಗ್ಗೆ ಕಂಪ್ಲೇಂಟ್ ಹಾಕಿ. ಉದಾಹರಣೆಗೆ ನಿಮ್ಮ ಹತ್ರ ಸಾಕಷ್ಟು ಜನ ಅಹವಾಲ್ ಬರುತ್ತೆ, ನೀವು ಅದನ್ನ ಹೇಳ್ತೀರಾ. ನೀವು ರಾಜಕಾಲುವೆ ಬಗ್ಗೆ ಕೂಡ ಲಾಸ್ಟ್ ಟೈಮ್ ಹೇಳಿದ್ರಿ, ಅದರ ಒಂದು ಔಟ್ಪುಟ್ಸ್ ಏನಿದೆ ಅಂತ ಸಾರ್ವಜನಿಕರಿಗೆ ಗೊತ್ತಾಗ್ಲಿ. ನಿಮ್ಮ ಒಂದು ಕೆಲಸದ ಒಂದು ಹಿರಿಮೆ ಎಲ್ರಿಗೂ ಗೊತ್ತಾಗಬೇಕು. ಯಾಕಂದ್ರೆ ನೀವು ನಮ್ಮ ಮೊದಲ ಪ್ರಜೆ, ಈ ತಾಲೂಕಿಗೆ ನೀವು ನಮ್ಮ ನಾಯಕರು, ನಿಮ್ಮ ಜವಾಬ್ದಾರಿ ಇದೆ. ನೀವೇನೇನು ಹೇಳ್ತೀರಾ ಅದನ್ನ ನಮಗೆಲ್ಲ ಗೊತ್ತಾಗ್ಬಿಟ್ರೆ ನಮಗೆ ಗೊತ್ತಾಗುತ್ತೆ, ಇದ್ರಲ್ಲಿ ಇವರೆಲ್ಲ ಕಳ್ಳರು, ನೀವು ತುಂಬಾ ಒಳ್ಳೆಯವರು, ಇವ್ರನ್ನೆಲ್ಲ ನಿಭಾಯಿಸ್ತೀರಾ ಅನ್ನೋ ನಂಬಿಕೆ ನಮ್ಗೆ ಉಳಿಸುವಂತ ಜವಾಬ್ದಾರಿ ನಿಮ್ಗಿದೆ. ದಯವಿಟ್ಟು ಅದನ್ನ ನೀವು ವಹಿಸ್ಬೇಕು. ಆಮೇಲೆ ಜನರು ಅಷ್ಟೇ, ಇಂಥ ವಿಚಾರ ಆದಾಗ ನೀವು ಪ್ರಶ್ನೆ ಮಾಡಿ, ಇದು ನಿಮ್ದು, ಇದು ನಾಳೆ ನಿಮ್ಮ ಮಕ್ಕಳು ಎಲ್ಲಾ ಮಕ್ಕಳು ಆಫೀಸರ್ಸ್ ಮಕ್ಕಳೆಲ್ಲ ಆಫೀಸರ್ಸ್ ಆಗೋದಿಲ್ಲ ಸರ್. ಸಾಕಷ್ಟು ಅನ್ಎಂಪ್ಲಾಯ್ಮೆಂಟ್ ಇದೆ, ಉದ್ಯೋಗಗಳು ಅಷ್ಟೊಂದು ಸೃಷ್ಟಿ ಆಗಿಲ್ಲ. ಸೊ ಇದ್ರ ಬಗ್ಗೆ ಚಿಂತನೆ ಮಾಡುವಂತ ಈ ಸಂದರ್ಭದಲ್ಲಿ ನೀವು ಸಂವಿಧಾನದ ಮೌಲ್ಯಗಳನ್ನೇ ನೀವು ಕಾಪಾಡಿಲ್ಲ ಅಂತಂದ್ರೆ ನಾಳೆ ನಿಮ್ಮ ಮಕ್ಕಳು ಎಲ್ಲಿ ಬದುಕ್ತಾರೆ? ಒಂದ್ಸತಿ ಯೋಚನೆ ಮಾಡಿ. ಕೆರೆ, ಕುಂಟೆ, ರಾಜಕಾಲುವೆ, ಗೋಮಾಳ ಇವೆಲ್ಲ ನೀವು ನಿಮ್ಮ ಎದೆ ಮೇಲೆ ನೀವು ಪೂಜೆ ಮಾಡ್ತೀರಾ, ಇನ್ನೊಬ್ರು ಮಸೀದಿಗೆ ಹೋಗ್ತೀರಾ, ಇನ್ನೊಬ್ರು ಚರ್ಚ್ಗೆ ಹೋಗ್ತೀರಾ. ನೀವು ನೀವು ಪೂಜೆ ಮಾಡೋ ಧರ್ಮಗಳ ಮೇಲೆ ನೀವು ಪ್ರಮಾಣ ಮಾಡಿಸ್ಕೊಂಡು ಹೇಳಿ, ಈ ಭಾರತಾಂಬೆಗೆ ನಾನು ಕರೆಕ್ಟಾಗಿ ಹುಟ್ಟಿ ನ್ಯಾಯವಾಗಿದ್ದೀನಾ ಅಥವಾ ಇಲ್ಲ ಅಂತ. ನಾಳೆ ನಿಮ್ಮ ಮಕ್ಕಳು ಈ ಪ್ರಶ್ನೆ ಕೇಳಬಾರ್ದು. ದಯವಿಟ್ಟು ಎಚ್ಚೆತ್ಕೊಳ್ಳಿ. ನಂತರ ಇದೇ ರೀತಿಯಲ್ಲಿ ನಾವು ಜಿಲ್ಲಾಧಿಕಾರಿಗಳ ಗಮನಕ್ಕೆ ಈ ವಿಷಯ ತಂದಿದ್ದೀವಿ. ಈ ವಿಷಯನ ನಮ್ಮ ಭಾರತದ ಸಂವಿಧಾನದ ಬಗ್ಗೆ ಯಾವ ಅಧಿಕಾರಿನೇ ಇರ್ಬೋದು, ಯಾವ ಒಬ್ಬ ಶಾಸಕಾಂಗ ಇರ್ಬೋದು, ಏನೇ ಇರ್ಬೋದು, ಯಾರಾದರೂ ಅದನ್ನ ಅವಹೇಳನಕಾರಿಯಾಗಿ ನಡವಳಿಕೆಯಲ್ಲಿ ನಡ್ಕೊಂಡ್ರೆ ಅವ್ರ ವಿರುದ್ಧ ನಾವು ನಮ್ಮ ಹಕ್ಕು ಸಂವಿಧಾನಿಕವಾದಂಥ ಪ್ರತಿಭಟನೆ ಮಾಡ್ತೀವಿ, ಸಂವಿಧಾನಿಕವಾದಂಥ ಪ್ರತಿಭಟನೆ ಮಾಡ್ತೀವಿ.
ಎಸ್.
ನಮ್ಮನ್ನು ಬೀದಿಗೆ ತರೋದೇನೆ ಅವ್ರ ಕೆಲಸ. ನಾವು ಟ್ಯಾಕ್ಸ್ ಕಟ್ಟಿ ನಾವು ಬೀದಿಗೆ ಬರ್ಬೇಕಾ? ದಯವಿಟ್ಟು ಈ ರೀತಿ ಅನ್ಯಾಯ ಮಾಡಬೇಡಿ. ಈ ದೇಶಕ್ಕೋಸ್ಕರ ಸ್ವಲ್ಪ ಬದಲಾವಣೆ ಆಗಿ ನಿಮಗೆ ನೀವು ಅರ್ಥಕೊಳ್ಳಿ. ನಿಮ್ಮ ಉನ್ನತ ಅಧಿಕಾರಿಗಳ ಹತ್ರ ಇರುವಂತ ನೀವು ಭಿಕ್ಷುಕರು ಅಲ್ಲ, ಅದೇ ರೀತಿ ನೀವು ಅವ್ರ ಗುಲಾಮರು ಅಲ್ಲ. ನೀವೆಲ್ಲ ಸಂಬಳ ತಗೊಂಡು ಪ್ರೌಢಾಗಿ ನಿಮ್ಮ ಮಕ್ಕಳನ್ನ ಹೆಮ್ಮೆಯಿಂದ ಸಾಕ್ಬೇಕಾಗಿರೋ ತಂದೆ ತಾಯಿಗಳು, ಈ ದೇಶದ ಪ್ರಜೆಗಳು, ಈ ದೇಶದ ನಿಮ್ಮ ಮಕ್ಕಳನ್ನ ಒಂದ್ ನಾಳೆ ದಿನ ಸತ್ಪ್ರಜೆಗಳು ಮಾಡಬೇಕು ಅಂತ ಹೊರಟಿರೋರು, ನೀವು ದಯವಿಟ್ಟು ಹಾಳಾಗಬೇಡಿ, ನಮ್ಮ ಸೊಸೈಟಿನ ಹಾಳು ಮಾಡಬೇಡಿ ಅಂತ ಈ ಮೂಲಕ ನಾನು ತುಂಬಾ ಹಂಬಲ್ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ದೇಶದ ಬಗ್ಗೆ ದಯವಿಟ್ಟು ಕಾಳಜಿ ವಹಿಸಿ, ನಿಮ್ಮ ನಿಮ್ಮ ಜವಾಬ್ದಾರಿನ ಅರ್ಥಕೊಳ್ದೇ ಇದ್ರೆ ರಾಜೀನಾಮೆ ಕೊಟ್ಟು ಮನೇಲಿ ಇದ್ಬಿಡಿ, ನಾವು ಯಾರು ನಿಮ್ಮನ್ನು ಕೇಳಲ್ಲ ಸ್ವಾಮಿ.